ಏನಾರ ತಿಂತೀಯ?
ಏನ್ ಬೇಡ ನಡಿ, ಹೊತ್ತಾಗುತ್ತೆ ಮತ್ತೆ ಮನೆಗೆ ಹೋಗಕ.
ಯಾಕ? ಏನಾರ ತಿನ್ಬೇಕತ್ತ? ಎಗ್ ರೈಸ್ ಬೇಕ?
ಬೇಡ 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 ಬೇಡ, ಅಂತೆಲ್ಲ ತಿನ್ನಲ್ಲ, ಚಾ ಕುಡಿಸ್ಬಿಡು.
ಚಾ ಐತೇನವ?
ಇಲ್ಲ ಬರ್ಬೇಕಾರೆ ಕುಡಿಯನ್ ಬಾ.
ಬರಾದ್ರ ಕೊಡಣ.
ಹಾ ಮತ್ತ ಪಕ್ಕದ ಮಂದಿ ಯಾರ ನೋಡಿದ್ರೆ ಸುಮ್ಮನೆ ಏನ
ಸರಿ, ನೋಡಿರ್ ಬ್ಯಾಡ ಸುಮ್ಮನೆ. ಹಾ ಹೋಗೋಣ. ಹಾ, ಗಾಡಿ ಇಲ್ಲೇ ಇರಲಿ, ಹೋಗಂಬಾ. ಹಾ ಮತ್ತ?
ಮತ್ತೆ ಏನಿಲ್ಲ.
ಹಾ ಹಾ
ಅಲ್ಲ ಅಷ್ಟು ಸಿಟ್ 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 ಮಾಡ್ತೀಯಲ್ಲ, ಅಲ್ಲ ನನಗೆ ನಿನ್ ಮೇಲೆ ಮನ್ಸು ಇದ್ದಿದ್ದಿಲ್ಲೇನ?
ಹಾ
ಹಾ ಹಾ ನಾನು ನಿಜಾಲು ಎಷ್ಟು ಕೊರಗ್ತೀನಿ ಅನ್ನೋದು ನಿನಗೇನು ಗೊತ್ತೈತಿ?
ಮನಸ್ಸಿತ್ತ ಆದ್ರೆ ನೀ ಮೋಸ ಮಾಡಿದ್ ನೀನು ಒಂದ. ಹ್ಮ್
ಅಲ್ಲ ಈಗ ಎರಡು ಮೂರು ವರ್ಷ ಆಯ್ತಲ್ಲ, ನಾನೇ ನಿನ್ ಮರ್ತೀನಿ ಅಂತ ತಿಳ್ಕೊಂಡು ಏನ
ನೀನ್ ಇಲ್ಲದಕ್ಕ ನಾ ಸಹಿತ ಮದುವೆ ಸಹಿತ ಆಗಿಲ್ಲ ಎಲ್ಲರಿಗೆ ಆದ್ರೆ.
ನಾಗೇಶ ಅಂತ ಏನಾಗಿತ್ತು ಗೊತ್ತೇನು?
ಹಾ ಹ್ಮ್
ನನ್ನ ಗಂಡ ನಾನು ಅಂದ್ರೆ ಪಂಚಪ್ರಾಣ. ಏನ ನನಗೀಗ ಈ ಕಡೆ ನಿನ್ನ ಬಿಟ್ಟು ಬದುಕಕ್ಕಾಗವಲ್ದು, ನನ್ನ ಗಂಡನ ಬಿಟ್ಟು ಬದುಕಕ್ಕಾಗವಲ್ದು, ಏನು ಮಾಡ್ಬೇಕು ಅನ್ನಂಗೆ ಆಗ್ಬಿಟ್ಟೈತೆ ನೋಡಿ ನನಗೀಗ.
ಈಗ ಹೇಳ್ಬಿಡ, ಕ್ಲಿಯರ್ ಹೇಳ್ಬಿಡ.
ಏನಂತ
ನಾ ಬೇಕೋ ನಿನ್ ಗಂಡ ಬೇಕೋ?
ಅದು ಪಾಪ ಜೀವನ ಇಟ್ಕೊಂಡೈತೆ ನನ್ನ ಮೇಲೆ.
ಜೀವಾಟ್ಗಾರ್ಲಿ, ನಾನು ಜೀವಾಟ್ಗಂದಾನೆ. ನಿನ್ ಮೇಲೆ ಜೀವ ಇರೋದಕ್ಕ ನಾ ಮದುವೆ ಆಗಿಲ್ಲ.
ಈಗ ಇಬ್ಬರನ್ನೂ ಬಿಡಕ್ಕಾಗಂಗಿಲ್ಲ.
ಹಾ
ಏನ ಅವ್ರು ಹೆಂಗಿದ್ರು ಮುಂಜಾನೆ ಹೋದವರು ಮಧ್ಯಾಹ್ನ ಊಟಕ್ಕೆ ಬರ್ತಾರ, ಮಧ್ಯಾಹ್ನ ಬಂದು ಊಟ ಮಾಡಿ ಹೋದವರು ರಾತ್ರಿ ಎಂಟಕ್ಕೆ ಬರ್ತಾರ.
ಹಾ
ಅವಾಗ ಟೈಮ್ ಸಿಕ್ಕಾಗ್ಲಿ ಮಾತಾಡ್ಕೊಂತ ಟೈಮ್ ಪಾಸ್ ಮಾಡೋಣ.
ನೋಡ್, ನನ್ನಂತ್ರ ಮರಂಗಿಲ್ಲ ನೀನು.
ನಾ ಏನು ಹಂಗೆ ಮರ್ತಿದ್ರೆ ಯಾಕ ನಿನ್ ಜೊತೆ ಬರ್ತಿದ್ನಲ್ಲ.
ಕೇಳ, ನಿನ್ ಮೇಲೆ ಜೀವನ ಇಟ್ಕೊಂಡ ನಾನು.
ಏ ಇವ್ ರೋಡ್ನ್ಯಾಗ ನನ್ನ ಗಂಡನ ಗೆಳೆಯರು ತಿರ್ಗಾಡ್ತಿರ್ತಾರ, ಹೋಗ.
ಹೋಗೋಣ ಆ ಕಡೆ ಹೋಗೋಣ, ಆ ಕಡೆ ಹೋಗಮ್ಮ.
ಹಾ ಆ ಕಡೆ ಆ ಕಡೆ ಹೋಗೋಣ. ಮತ್ತೆ ನೋಡಿ ನಾವ್ ಹೆಂಗ ಇದ್ರು ಆಡ್ಕೊಂತಾವು.
ಅಡ್ಕೆಂದಾರ ಅಡ್ಕೆಂದಾರ ಅವ್ರ.
ಆ ಅವ್ರ ಬಾಯಿಗೆ ಏನ್ ಹಾಕಿದ್ರು ಆಡ್ಕೊಳ್ಳೋರು ಅವ್ರು.
ಹಾ
ಮತ್ತೆ ಮದ್ವೆ ಆದಿ
ಮದುವೆ ಎಲ್ಲಿ ಮದುವೆ ತರ್ತೀವಿ?
ಯಾಕ?
ನಿನ್ನ ಬಿಟ್ಟು ನಾನು ಮದುವೆ ಹೋಗಲ್ಲ.
ಅಲ್ಲ ನಂಗೇನ್ ಹೊತ್ತು ನನ್ನ ಗಂಡನ ಗೆಳೆಯರು ಒಂದ್ ಇಲ್ಲೇ ಅಡ್ಡಾಡ್ತಿರ್ತಾರಪ್ಪ.
ಹಾ
ಯಾರು? ಅಯ್ಯೋ ಅಯ್ಯೋ ಮುಗೀತು ಬಿಡು ಇನ್ನು. ಓ ಹತ್ತಕ್ಕೆ ಇಪ್ಪತ್ತು ಮಾಡಿ ಹೇಳ್ತಾನವ.
ಯಾರು ಯಾರು ಹೇಳ್
ಅಲ್ಲ, ಏನ್ರಿ ಇದು? ಸುರೇಶ್ ಅಂತ ನಾಗೇಶ್ ಜೊತೆಗೆ ಹೊಂಟದವ
ವಾವ್ ಇಲ್ಲಿ ಏ ಇದು ಐತ್ ಬಿಡಪ್ಪ, ಯಾವಾಗಿಂದ ಐತ್ ಕೈ.
ನೋಡ್ಲಿ. ಹಾ
ಅವ ಸುರೇಶ್ ನೋಡಿದ್ರ ನನ್ನ ಹೆಂಡ್ತಿ ದೇವ್ರು, ಇವ್ ಅಷ್ಟು ಪ್ರೀತಿ ಮಾಡ್ತಾಳ, ಇಷ್ಟು ಪ್ರೀತಿ ಮಾಡ್ತಾಳ ಅಂತ ಅವನಂತಾನ. ಈಗ ನೋಡಿದ್ರ ಹಿಂಗ್ ಮಾಡ್ತಾಳ.
ಅಲ್ಲೇ ನಾನು ಹೋಗಿದ್ದೆ ಅವ್ರ ಮನಿಗ್ ಮೊನ್ನೆ.
ಹಾ
ಮೊನ್ನೆ ನೋಡಿದೆ ಅಂದ್ರೆ ಏನ್ ಮಕ ಮಿಕ್ಕಿ ಮಿಕ್ಕಿ ಒಡ್ಯಾಡ್ತಾರ ನೋಡೋದಂಗ ನೋಡಿಲ್ಲಪ್ಪ.
ಹಾ
ಹಂಗೆ ಮತ್ತೆ ತಿರುಗಿ ನಾನು ಬರೋನ್ ತಗೊಳವ ಅಂತಂದೇಳಿ ಬಂದೆ.
ಹುಷಾರಿ ನೋಡು ನಿನ್ನ ಮತ್ ನಾಗೇಶಿಗೆ ಹಾಕ್ಯಂದಂಗ ಬುಟ್ಟಿಗೆ ನಿನ್ನ ಹಾಕ್ಯಂದಾಳ.
ಏ ಎಲ್ಲಪ್ಪ ಮರೆ, ಮತ್ತ ಅವ ಇವನಿಗೆ ಯಾವ್ದ ಆಡೂರು ಶಿವ ಇವ್ರಿಗೆ ಹೇಳಿದೆ ಅಲ್ಲ, ಮರಿಯಪ್ಪ ಜನ ಶಿವಪ್ಪ ಜನ.
ಕಾಲ್ಮಾನ ಕೆಟ್ಟ ಅದಾವ. ಹ್ಮ್ ಹ್ಮ್
ಈಗ ಅವ್ನಿಗೆ ಹೇಳಿಯಲ್ಲ, ಮತ್ ಕನ್ಯಾ ಚೂಲ ಹುಡುಕನಪ್ಪ, ಮತ್ ಇಂತಕಿನ್ ಹುಡುಕನವ.
ಎಂತಕ್ ನೋಡುತ್ತಾನ ಒಟ್ಟು ನಿನ್ ಮದುವೆ ಆಕತಿ, ಅದ್ರ ಸುದ್ದಿ ಬಿಡು.
ಹ್ಮ್
ನೋಡ ಅವ ಸುರೇಶ್ ಎಲ್ಲಾರ ಕೂಡಿದ್ರ ಸಾಕು, ಬಾರೋ ಸುರೇಶಿ ಒಟ್ಟ ಅಂತ ಅಂದ್ರ, ಏ ನನ್ನ ಹೆಂಡತಿ ಉಂಡಲ್ಲ ತಿಂದಿಲ್ಲ ಅಂತಂದು ಅಲ್ಲಿ ಹುಡ್ಕೋದು ಇಲ್ಲಿ ಹುಡ್ಕೋದು ಮಾಡ್ತಾಳ ಅಂತಂದು ಹೇಳಿ ಅವನು ಎಷ್ಟು ಚಂದ ಮಳ್ಳು ಮಾಡ್ಯಾಳ ಅವನ್ನ.
ಹ್ಮ್
ಆ ಇದ ಬಿಡಪ್ಪ ಆಕಿದ್ ಗೊತ್ತಾತು, ಇವತ್ತು ಗೊತ್ತಾತು ನೋಡ ಆಕಿದ್ ಮನ್.
ಹ್ಞೂ ಲೇ ಮರಿ, ಮೊನ್ನೆ ಮಾತಾಡ್ಸೇನ ಅವ್ನ ಸುರೇಶಿನ, ನನ್ ಜೊತೆಗಿನ ಹಂಗೆ ಮಾತಾಡ್ತಾನ ಪಾಪ.
ಹ್ಮ್ ಹಾ ಏ ನನ್ನ ಹೆಂಡತಿ ಒಂದು ಕ್ಷಣನು ಬಿಟ್ಟಿರೋದಲ್ಲ, ಏ ಊಟ ಮಾಡ್ಬರ್ರಿ ಹಂಗ್ ಮಾಡ್ಬರ್ರಿ ಅಂತಂದು ಕರಿತಾಳ ಅಂತಂದು ಅವನು ಊರು ತುಂಬ ಹೇಳ್ಕೊಂತ ಹೋಗ್ತಾನ.
ಹ್ಮ್ ಆದ್ರ ನೋಡ್ದೆ ಅವ್ನ ನಿಂತ ಎಷ್ಟು. ಹ್ಮ್
ಅವ್ನ ಹೆಂಡ್ತಿ ಮಾಡಿರೋದು ಹಲ್ಕಟ್ಟ ದಂಧೆ ಇವತ್ತು ನಮಗ್ ಗೊತ್ತಾಗೈತಿ.
ಯಾರಿಗೆ ಗೊತ್ತಾಗಲ್ಲ. ಹ್ಮ್ ಮುಗುದು ಮುಂದೆ ಹಂಗಷ್ಟೇ ಇದನ್ನ ಏನ್ ಮಾಡೋದ್ ಬೇಡ, ನೋಡೋಣ ಏನೇನ್ ಆಕತೆ.
ಅವನಿಗೇನಾರ ಗೊತ್ತಾದ್ರ ದೇವ್ರನಿಗೆ ಸಾಯ್ತಾನ ಊರ್ಲಕ್ಕೆ.
ಹೌದ.
ಬಿಡಪ್ಪ ಮರ್ಯ ಪಾಪ ಅವನು ದೇವ್ರ ಹೆಂಡತಿ ಅಂತಂದು ಅವ ಅನ್ಕತ ಹೋಗಾನ.
ಹ್ಮ್ ಹ್ಮ್
ಅವನ ಎದುರಿಗೆ ನಾವ್ ಹೇಳಿ ಮತ್ತ ಅವ್ರ ಮನಸ್ಸಿನ್ಯಾಗ ಯಾಕೆ ಉಳಿ ಹಿಂಡೋದಪ್ಪ, ಹೆಂಗ ಜೀವನ ನಡಿತೈತಿ.
ಮತ್ತ ಅವನ್
ಏನ ಆಕಿ ಒಬ್ಬೇಕೆ ಮಾಡಕತ್ತಲ್ಲ, ಕಾಲ್ಮನ್ ಕೆಟ್ಟ ಹೋಗೈತಿ. ಸಗರ ಕಂಡ ವಿಷಯ ನಮಗೆ ಅದಕ್ಕಪ್ಪ, ನಮ್ ಬೆಣ್ಣ ನಮಗೆ ಕಾಣಂಗಿಲ್ಲ ಬಿಡು ಬಿಡು ಪಾಪ.
ಸರಿ ನಡಿಪ ಹೋಗೋಣ, ಅವ ಮರಿಯಪ್ಪಜ್ಜನ್ ಹುಡ್ಕನ. ಯಾಕಂದ್ರೆ ನಂದು ಬಾಳ ದಿವ್ಸ ಆತಲೇ ಕನ್ಯನ ಸಿಗೋಲ್ವ.
ಸರಿ ತಗ. ಹ್ಮ್
ಹೋಗ ನಡಿಪ ನಡಿಪ.
ಸುರೇಶ ಬಾರೋ.
ಏ ಬಾರೋ ಸುರೇಶ.
ಹಾ ಏನಪ್ಪ ಇಲ್ಲೇ ಇದೀರಾ ಇಬ್ರು?
ಹ್ಮ್
ಒಂದ್ ಟೈಪ್ ಗಣೇಶ ಗಂಟೇಶ್ ಇದ್ದಂಗ ನೋಡಿ ನೀವು ಇಬ್ರು.
ಹಾ ಏನಪ್ಪಾ ಆರಾಮ?
ಏ ಮತ್ ನಾವು ಬಿಟ್ಟಿರೋದಲ್ಲ ಯಾವಾಗ್ಲೂ.
ಮತ್ತೆ ಇವನಿಗೆ ಕನ್ಯಾ ನೋಡಿ ತೋರ್ಸ್ಬೇಕಲ್ಲಪ್ಪ.
ಏನ್ಪಾ ತಮ್ಮ ನಿಂದ ಮದುವೆಗಿದೀವಿ ಏನಾರ?
ಏ ಇನ್ನು ನೋಡ್ಬೇಕ ಇವ ಏನೇನ್ ಮಾಡ್ತಾನೋ ಏನ.
ಇನ್ನ ಇನ್ನ ಆಡೂರ್ ಮರಿಯಪ್ಪಜ್ಜಿಗೆ ಹೇಳೈತಿ
ಏ ಅದ ಮರಿಯಪ್ಪಜ್ಜ ಅಂತಂದ್ ಹೇಳಿದಾನ,
ಹಾ
ನೋಡ್ತಡಿ ಅಂತಂದು.
ಅವ ಏನ್ ಚಲೋ ಹುಡುಗಿ ಕಟ್ತಾನೋ ಎಂತಾಗಿ ಕಟ್ತಾನೋ ಯಾನಿಗ್ ಗೊತ್ತ.
ಅಲ್ಲ, ಐದು ವರ್ಷ ಆತ್ ನೋಡಾಕತ್ತು, ಇನ್ನೂ ಒಂದ್ ಕನ್ಯೆ ಸಿಗೋವಲ್ತ?
ಹಾ
ಏನ್ ಮಾಡೋಣ, ನಮ್ಮ ಹಣೆ ಬರೋ ಹಂಗದವ, ಯಾವ ಕುಡಕ್ ಒಲ್ವ.
ಹ್ಮ್ ಆಯ್ತು, ನಂಗೆ ಲೇಟ್ ಆತ, ನಾನು ಬರ್ತೀನಿ ಪಾಪ. ನನ್ನ ಹೆಂಡತಿ
ಏ ಹೋಗಂತ ಬಾರೋ.
ಏ ಬಾರೋ ಮರ, ಟೀಗಿ ಕುಡ್ಕಂದು ಹೋಗಂತ ಬಾ.
ಹಂಗಲ್ಲ, ನನ್ನ ಹೆಂಡತಿ ಇಲ್ಲ ಇಲ್ಲ ಇಲ್ಲ, ನಾ ಇನ್ನೊಂದ್ಸಲ ಬರ್ತೀನಿ, ನೀ ಏನ್ ತಲೆ ಕೆಡಿಸ್ಕೋಬೇಡ,
ಏ ಟೀ ಕುಡ್ಕೊಂಡ್ ಹೋಗಂತಪ್ಪ.
ಹ್ಮ್
ಹ್ಮ್
ಇನ್ನೊಂದ್ಸಲ ಬರ್ತೀನಿ ಪಾಪ. ನನ್ನ ಹೆಂಡತಿ ಕಾಯ್ತಿರ್ತಾಳ, ಯಾಕಂದ್ರ ನಾನಿಲ್ಲ ಅಂತ ಹೇಳಂದ್ರೆ ಊಟ ಮಾಡೋದಿಲ್ಲ, ಅದ ಒಂದ್ ಹನಿ ನೀರ್ ಸತ ಕುಡಿಯಂಗಿಲ್ಲ.
ಹೌದಾ?
ಹೌದ್ ಹೌದ್ ಹೌದು,
ಅದ್ರಾಗ ಮಧ್ಯಾಹ್ನ ಒಂದ್ ಸ್ವಲ್ಪ ಅದ್ರ ಜೊತೆ ಬಾಯ್ ಮಾಡ್ಕೊಂಡ್ ಬಂದ್ಬಿಟ್ಟಿನ,
ಹಾ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನಾರ ಮಾಡಿ ರಂಬಿಸ್ಬೇಕ.
ಹಾ
ನಾನೇನ್ ಬರ್ತೀನಿ ಪಾಪ, ನನ್ನ ಹೆಂಡತಿ ಕಾಯ್ತಿರ್ತಾಳ.
ಹಾ ಎಲ್ಲಿ ಹೋಗು.
ಏ ಕಾಯ್ತೈತವಪ್ಪ ನಿನ್ನ ಹೆಂಡ್ತಿ.
ನೀನು ಹುಷಾರ, ಆದಷ್ಟು ಬೇಗ ಒಂದು ಹುಡುಗಿ ಹುಡುಕು, ನಾನು ಪ್ರಯತ್ನ
ಹಾ
ಏ ಆಯ್ತು, ಒಂದ್
ಮಾಡ್ತೀನಿ.
ಹಾ
ಬಲ್ಲರ್ ನೋಡು ನೀನು.
ಹ್ಮ್ ಆಯ್ತಾಯ್ತು ನೋಡ್ತೀನಿ.
ಹ್ಮ್ ಹಾ ಸರಿ.
ಹಾ ಆಡೂರ್
ಅಂದಂಗ ಯಾರು ಹೇಳಿನ ಅಂತಂದ್ರಲ್ಲ?
ಯಾವ್ದ?
ಮರಿಯಪ್ಪಜ್ಜಿಗೆ.
ಓ ಮರಿಯಪ್ಪಜ್ಜಿಗಳಿರ?
ಹ್ಮ್
ಹಾ
ಏ ಅವ ಕೆಲಸ ಮಾಡ್ತಾನೆ, ಏನ್ ತಲೆ ಕೆಡಿಸ್ಕೋಬೇಡ್ರಿ ನೀವು, ಹುಷಾರ್.
ಹ್ಮ್ ಹಾ ಸರಿ
ನಾನು ಬರ್ಲ ಹಂಗಾದ್ರ?
ಸರಿ ಸರಿ.
ಆಯ್ತು. ಹ್ಮ್
ಬರ್ತೀನ.
ನೋಡಪ್ಪ
ನೋಡು ಎಂತೆಂತ ಇದ್ದಿದೆ ಇವ ನೋಡ್ದೆ ಅಂದ್ರೆ ಹೆಂಡತಿ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡನ.
ನೀವ ನೋಡಿದ್ರ ಹೇಳ್ತಿ ದೇವ್ರು ದೇವ್ರು ಅಂತಾನ.
ಅವನ್ ಹೆಂಡ್ತಿ ನೋಡ್ದೆ ಅಂದ್ರೆ ಅವ್ನ ನಾಗೇಶಿ ಕರ್ಕೊಂಡ್ ಹೊಂಟಾಳ.
ಹಾ
ಏನ್ ಮಾಡೋಣ?
ಹಂಗಪ್ಪ ಕಾಲ್ಮಾನ.
ಹ್ಮ್ ಸರಿ ನಡಿಪ ಹೋಗೋಣ, ಅವ್ನ ಮರಿಯಪ್ಪಜ್ಜನ್ ಭೇಟಿ ಮಾಡ್ಕೊಂಡ್.
ಇವತ್ತೆಲ್ಲೇ ಲೇಟಾಗಿ ಬಂದೆ ಪಾಪ, ನನ್ನ ಸಲುವಾಗಿ ಎಲ್ಲಿ ಕಾಯ್ತಿರ್ತತೋ ನನ್ನ ಹೆಂಡ್ತಿ. ಛ, ಇವತ್ತು ಏನು ಬಯಸ್ಕೊಳ್ಳೋದಾಗುತ್ತೋ ಏನು ಸುದ್ದಿ. ನೀವು ಕರೆಕ್ಟ್ ಟೈಮ್ ಬರವಲ್ಲ ಬಿಡವಲ್ಲ. ವಸಂತಿ,
ಹಾ ಬರ್ರಿ.
ವಸಂತಿ,
ಹ್ಮ್
ಏನು ಮಾಡೋದೈತೆ ನನ್ನ ಬಂಗಾರಿ?
ಏನ್ ಮಾಡ್ಬೇಕು?
ಲೇ
ಮನ್ಯಾಗ ಐತಲ್ಲ ಒಡಕ್ ಫೋನ್ ನೋಡ್ಕೊಂತ ಕುಂದ್ರದು.
ಅಲ್ಲ ಅಂದಂಗ ಈ ಸೀರೆ ನಾ ಕೊಡಿಸಿದ್ದಲ್ಲ, ಯಾವಾಗಲ್ದಿದ್ದ ಸೀರೆ ನೋಡಲ್ಲ ನಾ.
ಹ್ಞೂ, ಮತ್ತೆ ಯಾರು ಕೊಡಿಸ್ತಾರ? ಈ ಸಂಶಯ ಬಿಡೋ ಗುಣ ಯಾವಾಗ ಹೋಗುತ್ತ ಅವಾಗ ಉದ್ಧಾರ ಆಗ್ತಿರೋ ನೀವು.
ಹಂಗಲ್ಲಲೇ.
ನೆನಪಿಲ್ಲ ನಿಮ್ಗೆ, ನೀವ ತಂದು ಕೊಟ್ಟಿರಿ ಮೊನ್ನೆ ದೀಪಾವಳಿ ತಂದಿದ್ದಿಲ್ಲ ನಾವು.
ಓ ದೀಪಾವಳಿ ತಂದಿದ್ದಿದಾನ ಅದ ಅಂದ ಊಟ ಮಾಡ್ತೀನಂತ.
ಹ್ಞೂ, ಹಾಂ, ನಾಲ್ಕು ಊಟ. ಹ್ಞೂ
ಅಂದಂಗ ಇವತ್ತು ಭಾಳ ಚಂದ ಕಾಣಕತ್ತಿ ನೋಡಿ ಇವತ್ತು.
ಹ್ಞೂ, ಇಂಥದ್ರಾಗ ಏನು ಕಡಿಮೆ ಇಲ್ಲ. ಸೊಬ್ಬ ಊರು ಸೊಬ್ಬ. ಸರಿ ಸರಿ, ಜಳಕ ಗಿಳಕ ಮಾಡ್ರಿ.
ಹ್ಮ್
ನಾನು ಹೆಂಗೋ ರೆಡಿ ಆಗಿ ಕುಂತೀನಿ, ಎಲ್ಲರೂ ಪಿಕ್ಚರ್ ಗಿಚ್ಚರ್ ಹೋಗಿ ಬರೋಣ.
ಪಿಕ್ಚರ್ ಹೋಗೋಣ ಹಂಗಾದ್ರೆ?
ಹ್ಞೂ, ನೀವು ಕರ್ಕೊಂಡು ಹೋಗ್ರಿ, ಯಾವ್ದು ಚಲೋ ಬಂದೈತೆ ಆ ಪಿಕ್ಚರ್.
ಯಾವ ಪಿಕ್ಚರ್ ಹೋಗೋಣ ಇವತ್ತು? ಅಲ್ಲೇ ಒಂದು ಹಾ
ಏ ಅಂದಂಗೆ ಬೇಡ ಬೇಡ, ಏನೋ ಅರ್ಜೆಂಟ್ ಕೆಲಸ ಐತೆ ಅಂತೇಳಿ ಊರಿಂದ ಫೋನ್ ಬಂದಿತ್ತು ನೋಡ್ರಿ.
ಊರಿಂದ ಫೋನ್ ಬಂದಿತ್ತು, ಏನಾಯ್ತಂತ?
ಹಾಂ, ನಿಮ್ಮ ತಮ್ಮ ಫೋನ್ ಹಚ್ಚಿದ್ದ ಹುಬ್ಳಿಯಿಂದ, ಎದಕ್ಕೆ ಅಣ್ಣನ ಕಳಿಸ್ಕೊಡು ಅಂತೇಳಿ ಫೋನ್ ಹಚ್ಚಿದ್ದ.
ಹಾ ಹೌದಾ?
ಹ್ಞೂ, ಪಿಕ್ಚರ್ ಏನು ದಿನ ನೋಡೋದಿದ್ದೇ ಇರ್ತೈತ್ರಿ.
ಒಂದು ಕೆಲಸ ಮಾಡ್ಬಿಡೋಣ ಹಂಗಾದ್ರೆ.
ಹ್ಞೂ
ಇಲ್ಲಿ ಇಲ್ಲೆಲ್ಲ ಬೇಡ ಪಿಕ್ಚರ್ ಗಿಚ್ಚರ್ ಹೋಗೋದು, ಹೆಂಗಿದ್ರು ತಮ್ಮ ಕರ್ದಾನ ಅಂತಿ.
ಹಾಂ ಹಾಂ
ಒಂದು ಕೆಲಸ ಮಾಡೋಣ, ಬೇಗ ರೆಡಿ ಅಂತೂ ಏನು ಆಗೋದು ಬೇಡ, ಎಲ್ಲ ರೆಡಿ ಆಗೇ ಬಿಟ್ಟಿ ನೀನು.
ಹ್ಞೂ ಹ್ಞೂ
ಇಲ್ಲಿಂದ ಬೈಕ್ ಹೆಂಗಿದ್ರು ಪೆಟ್ರೋಲ್ ಹಾಕಿಸ್ತೀನಿ, ಸೀದಾ ಹುಬ್ಳಿಗೆ ಹೋಗೋಣ.
ಹ್ಞೂ.
ನನಗೂ ಭಾಳ ದಿವಸ ಆತು ಇವು ಮಲ್ದಾಗ ಡ್ರೆಸ್ ತಗೋಬೇಕು, ಇಬ್ರು ಸರಿ ಡ್ರೆಸ್ ತೊಗೊಂಡ ಬಂದ್ಬಿಡೋಣ ನಡಿ ಹಂಗಾದ್ರೆ ಹೋಗೋಣ.
ಅಲ್ಲಲ್ಲ, ನನಗೆ ಯಾಕೋ ಸುಸ್ತು ಭಾಳ ಆಗಾಕತ್ತೈತ್ರಿ ಇವತ್ತು.
ಹಾಂ ಹಾಂ
ನೀವು ಹೋಗಿ ಬರ್ರಿ, ಮುಂದಿನ ವಾರ ಇಬ್ರು ಕೂಡಿ ಹೋಗೋಣ.
ಇಲ್ಲ ನಿನಗೆ ಸುಸ್ತಾಗುತ್ತಂದ್ರೆ ಒಂದು ಕೆಲಸ ಮಾಡೋಣ ಹಂಗಾದ್ರೆ, ಬೇಡ ಊರ್ಗಿರಿಗೆ ಏನು ಹೋಗೋದು ಬೇಡ, ಮೊದ್ಲು ಆಸ್ಪತ್ರೆಗೆ ತೋರ್ಸ್ಕೊಂಬರ ನಡಿ.
ಹಾಂ ಹಾಂ. ಅಯ್ಯೋ ಕರ್ಮ, ಬೇಡ ಬೇಡ, ಏನು ಬೇಡ, ಗುಳಿಗೆ ಅದಾವ ಈಗ.
ನಾನು ಅಲ್ಲ ಇರ್ಲಿ, ನಾ ಹೇಳೋದ್ರ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊ.
ಇಲ್ಲ ನೋಡಿ, ಇಷ್ಟು ಗುಳಿಗೆ ಅದಾವ. ಹ್ಞೂ
ನಿನಗೆ ಹುಷಾರಿಲ್ಲ ಅಂತೇಳಿ ಅಂದ್ಮ್ಯಾಗ ಅವ್ನು ನಮ್ಮ ತಮ್ಮಗೇನು ಮರನೇ ದಿವ್ಸ ಹೋದ್ರೆ ನಡಿತೈತಿ, ನಡಿ ಮೊದ್ಲು ಆಸ್ಪತ್ರೆಗೆ ತೋರ್ಸ್ಕೊಂಬರ ನಡಿ.
ಹಾಂ, ಈಗ ಅರ್ಜೆಂಟ್ ಬಾ ಅಂದನ ಹೋಗ್ರಿ.
ನೀನ್ ನಡಿ ಆಸ್ಪತ್ರೆಗೆ ತೋರ್ಸ್ಕೊಂಡ್ರ ಬರ.
ಅಲ್ಲ ಹೋಗಿರ ಹೋಗ್ರಿ ಅಂತ ನೀವು ಅರ್ಜೆಂಟ್ ಬಾ ಅಂದ ನಾವು ಅದಕ್ಕೆ.
ಅಲ್ಲ ಮ ಅಲ್ಲ ನಾನು ಹೋಗ್ತೀನಿ ಮತ್ತೇನೋ ತ್ರಾಸ ಆಗುತ್ತೆ ಅಂತಂತೀಯಲ್ಲ.
ಏನೇನು ಐಡಿಯಾ ಮಾಡಿ ಕಳ್ಸಕ್ಕಾಗ್ತದೆ, ನಾನು ಕುತ್ತಿಗೆ ಬೇಕಲ್ಲ ಅಂತ. ಅಲ್ಲ, ಇವತ್ತು ನಾಗೇಶ್ ಕರ್ಕೊಂಡು ಹೋಗಿ ಏನೇನೋ ಕೊಡಿಸ್ತೀನಿ ಅಂತ ಏನು ಮಾಡಿ, ಏನು ಯಾವ ಅಂತ. ಈಗ ಅವಂಗಂತೂ ಬುತ್ತಿ ಗಿತ್ತಿ ಎಲ್ಲ ರೆಡಿ ಮಾಡಿ ಇಟ್ಟು ಬಿಟ್ಟಿನಿ, ಮನ್ಯಾಗ ಯಾರೂ ಇಲ್ಲ, ತಿನ್ನೋರು ಎಲ್ಲ ಕೆಟ್ಟು ಹೋಗುತ್ತೆ.
ಈಗ ನೋಡು, ಒಂದು ಮಾತು ಹೇಳ್ತೀನಿ ನಿನಗೆ, ನನಗೆ ನಿನಕಿನ ಮುಖ್ಯವಾದದ್ದು ಯಾವುದೂ ಇಲ್ಲ.
ಹಾಂ ಹ್ಞೂ
ನಮ್ಮ ತಮ್ಮ ಭಾಳ ಅಂತಂದ್ರೆ ಎದಕ್ಕೆ ಕರೆದಿರ್ತಾನ ನನಗೆ ಗೊತ್ತೈತಿ.
ಹ್ಞೂ
ಅಮ್ಮ ಹೆಂಗಿತ್ತು ಅಂತೇಳಿ ಅಂತಂದ್ರು ಅಲ್ಲೇ ಶಾಲಿ ಕಲಿಯಕ್ ಅದಾನಲ್ಲ, ಹಂಗ ಹೊಸ ಅರಿಬಿ ಗಿರಿಬಿ ಇಲ್ಲಾಂದ್ರೆ ಅದು ಇದು ಏನೋ ನೋಡಿರ್ತಾನವ, ಅದ್ರ ಸಲುವಾಗಿ ನಾನು ಕರೆದಿರ್ತಾನ.
ಹ್ಞೂ ಹ್ಞೂ.
ನೀ ಏನ್ ತಲೆ ಕೆಡಿಸ್ಕೋಬೇಡ, ಇವತ್ತು ಬಿಟ್ರೆ ನಾಳೆ ಕೊಡಿಸ್ಬೋದು.
ಅಲ್ಲ, ಅವ ಭೇಟಿ ಆಗದ ಹದಿನೈದು ದಿನ ತಿಂಗಳಿಗೆ ಒಮ್ಮೆ. ನಾ ಏನು ದಿನ ಮನ್ಯಾಗ ಇರ್ತೀನಲ್ಲ, ನೋಡ್ಕೊಂತ ಇರ್ತೀರಲ್ಲ. ಹೋರ್ ಶಾಣೆ ಬಂಗಾರಲ್ಲ ನಮ್ಮ ಶಾಣೆ.
ಅಲ್ಲ ನಿನಗೆ ಹುಷಾರಿದ್ರೆ ಅದೊಂದು ಮಾತು ಇರ್ತೀಯ ಹಂಗಾದ್ರ?
ಅಲ್ಲ, ಇಲ್ಲ ಇಲ್ಲ, ಹೋಗಿ ಬರ್ರಿ, ಆರಾಮ್ ಇರ್ತೀನಿ ಅವ್ರು. ಹಾಂ, ಹಂಗೇನಾರ ಆದ್ರೆ ಈಕಿ ಮಗ್ಳ ಮನೆ ಆಕೆ ಅದಾಳಲ್ಲ, ಹಾಂ, ಆಕಿನ ಕರ್ಕೊಂಬಂದು ಕುಂದಿರ್ತೀನಿ ಅವ್ರು.
ಹ್ಮ್ ಶಾಂತವ್ವ. ಹೌದಾ, ಬರ್ಲೇನ ಹಂಗಾದ್ರ?
ಹಾಂ, ಬೇಕಾದ್ರೆ ಒಂದು ನಾಲ್ಕೈದು ದಿನ ಇದ್ದು ಬರ್ರಿ.
ನಾಲ್ಕೈದು ದಿವಸ ನಾ ಅಲ್ಲಿ ಬಂದೆ ಅಂತೇಳಿ ಅಂತಂದ್ರೆ ನೀನು ನಾನು ಬಿಟ್ಟು ಇರ್ತೀಯನ?
ಅಯ್ಯ ಹಂಗಲ್ಲ, ತಮ್ಮ ಪಾಪ ತಮ್ಮನ ಜೊತೆ ಏನಾರು ತಗೊಳ್ಳೋದು ಮಾಡೋದು ಇರ್ತೈತಲ್ಲ, ತಗೋರಿ, ನಾಲ್ಕೈದು ದಿನ ಹೋಗ್ರಿ, ಏನು ಇದು ಇಲ್ಲ.
ಹ್ಮ್ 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 ಆಯ್ತು, ನಾಲ್ಕೈದು ದಿವ್ಸ ಏನ್ ಬೇಡ, ಹೋಗಿ
ಹಾಂ, ಹುಷಾರು ನೋಡಿ, ನೀರು ಗೀರು ಬಗ್ಗೆ ಮತ್ತೆ ಆರಾಮಿಲ್ಲಾರ್ದಂಗೆ ಬಂದ್ಗಿಂದಿರಿ, ಹುಷಾರು ನೋಡ್ರಿ.
ನಾನು ಯಾವಾಗಿದ್ರು ಇಲ್ಲಿ ನೀರ ಕುಡಿತೀನಲ್ಲ, ಒಂದ್ ಎರಡು ಲೀಟರ್ ಬಾಟ್ಲಿ ತುಂಬ ಕೊಟ್ಬಿಡ ಸಾಕು, ಹೋಗಿ ಬರೋ ಮಟ ನಡೀತೈತಂತ.
ಹಾಂ, ಅಯ್ಯೋ ಇವತ್ತು ಹೋಗಿ ಇವತ್ತ ಬರ್ತೀರೇನ?
ಹಾ ಇವತ್ತು ಹೋಗಿ ಹೆಂಗಿತ್ತಂದ್ರೆ ನಾಲ್ಕು ಗಂಟೆ ಆತು, ಅವ್ನ್ ಹೋಗಿ ಕೊಡಿಸಿ ಗಿಡಿಸಿ ಒಂದು ಹತ್ತು ಹತ್ತುವರೆ ಸುಮಾರು ಬರ್ತೀನಿ ನಾನು.
ಹಾಂ
ಹ್ಮ್ ಅಲ್ಲ ನಿನಗೆ ಯಾವುದಕ್ಕೂ ಫೋನ್ ಹಚ್ತೀನಿ ನಾನು, ಒಂದ್ ವೇಳೆ ಲೇಟ್ ಆತಂತಂದ್ರು ಫೋನ್ ಮಾಡ್ತೀನಂತ.
ಹ್ಞೂ.
ಹಂಗೇನಾರ ಇದಾತಂತೇಳಂದ್ರೆ ಬೆಳಿಗ್ಗೆ ಬರೋದಾತಂದ್ರೆ ಬೆಳಿಗ್ಗೆ ಬರ್ತೀನಂತ ನಾನು.
ಅಲ್ಲ ಅಷ್ಟೆಲ್ಲ ಹ್ಞೂ, ಆಯ್ತು ಆಯ್ತು, ಅಷ್ಟ ಮಾಡಿರಿ.
ಹ್ಮ್ ಬರ್ಲೇನಾ ಇನ್ನ?
ಹಾಂ, ಹೋಗಿ ಬರ್ರಿ.
ಹುಷಾರ್ ನೋಡಿ ನೀನು.
ಏನ್ಪಾ ಸುರೇಶಣ್ಣ, ಎಲ್ಲಿ ಹೊಂಟಿ?
ಏನಿಲ್ಲ ಪ್ರಭು, ಅವ ಹುಬ್ಳ್ಯಾಗಿರ್ತಾನ ನನ್ನ ತಮ್ಮ ಓದಾಕ.
ಹಾ ಹಾ ಹಾ
ಅವ ಏನೋ ಫೋನ್ ಮಾಡಿದ್ನಂತ, ಇಲ್ಲ ಅಣ್ಣ ಬಂದ್ರ ಒಂದ್ ಸ್ವಲ್ಪ ಅರ್ಜೆಂಟಾಗಿ ಕಳಿಸ್ಕೊಡು, ಒಂದ್ ಸ್ವಲ್ಪ ಕೆಲ್ಸ ಐತಿ ಅಂತ ಫೋನ್ ಮಾಡಿದ್ನಂತ.
ಹಾ
ಅದಕ್ಕೆ ಒಂದ್ ಸ್ವಲ್ಪ ಹುಬ್ಳಿ ಹೊಂಟೀನಿ, ಹುಬ್ಳಿ ಹೋಗಿ ಬರ್ತೇನೆ.
ಅಲ್ಲ, ಟೇಸ್ಮಾ ಇಲ್ದಂಗ ನಾವು ಹೊಂಟದನಲ್ಲ ಟೇಸ್ಮಾ.
ಟೇಸ್ಮಾ ಇಲ್ದ ಕಾಲ್ ಕೇಳ್ತದಿಲ್ಲ ನೀನು ಹೊರ್ಯಾಕ, ಟೇಸ್ಮಾ ಅಲ್ಲ ಏನಲ್ಲ.
ಅಯ್ಯೋ ಥೋ, ಅದು ನನ್ನ ಹೆಂಡತಿಗೆ ಒಂದು ಹುಷಾರಿಲ್ಲ ಅಂತೇಳಿ ಅಂತಂದ್ಲ, ಹಂಗಾಗಿ ಆಕಿ ಧ್ಯಾನದಾಗ ಚಸ್ಮಾ ಅಲ್ಲೇ ಮರ್ತ್ ಬಂದೀನಿ ನೋಡು.
ಹಾ ಹಾ ಹಾ
ಹೇಳಿದ್ದು ಚಲೋನ ಮಾಡಿದೀನಿ, ಯಾಕಂದ್ರ ಭಾಳ ದೂರ ಹೋಗ್ಬೇಕಲ್ಲ, ಕಣ್ಣೊಂದು ಉರಿಯಾಕತ್ ಬಿಡ್ತಾವ ನಾನು.
ಹೌದು ಸುರೇಶಣ್ಣ, ನಿನಗೇನೋ ಒಂದು ವಿಷಯ ಹೇಳ್ಬೇಕಿತ್ತಪ್ಪ.
ನಾ ಬರ್ ಆ ಹೇಳ ಪ್ರಭು, ನೀ ಏನ ಆ
ಏ ಬ್ಯಾಡ ಬಿಡಲೆ, ಏ ಬ್ಯಾಡ ಬಿಡಲೆ, ಆಮೇಲೆ ಮಾತಾಡೋಣಂತ.
ಯಾಕೆ ಇವ್ ಸಾಗರ ಯಾಕೆ ಹಿಂಗ ಹಿಂಗಂತಾನೆ?
ಏನೋ ಒಂದು ಹೇಳ್ಬೇಕಾಗಿತ್ತು.
ಯಾಕ ಅಂದ್ರೆ ಏನ ಇವ್ ಕನೆ ಪನೆ ಸಿಕ್ಕಿರ್ಬೇಕನ?
ಏ ಇಲ್ಲ, ಹ್ಞೂ
ಹಾ,
ಯಪ್ಪ ಮದ್ವಿಗಿದ್ವಿ ಅಂತೂ ಇಂತೂ ರೆಡಿ ಆದಂಗ ಆತು, ಕಂಗ್ರಾಚುಲೇಷನ್.
ಇನ್ನು ಏ ಇನ್ನೂ ಸಿಕ್ಕಿಲ್ಲಪ್ಪ, ನೀನ್ ಹಂಗ ಸುಮ್ಮ ಹೇಳಕತ್ಬಿಟ್ರಿ ಅಲ್ಲ.
ಮತ್ತೆ
ಈಗ ನಿಮ್ಮ ಹೆಣ್ಮಕ್ಳಿಗೆ ಆರಾಮಲ್ಲೇನು?
ಹ್ಞೂ ಸ್ವಲ್ಪ ಯಾಕ ಯಾಕ ಮನ್ಯಾಗ ಒಬ್ಬಕ್ಕೆ ಆಗ್ಬಿಟ್ಟಾಳ ಆಕಿ.
ಹ್ಞೂ
ಅದ್ರಾಗ ಕೆಲ್ಸದಕ್ಕಿ ಒಂದ್ ನಾಲ್ಕು ದಿವಸ ಆತು ಬಂದಿಲ್ಲ.
ನೋಡು, ಒಬ್ಬರು ಅದಾರ ಇಬ್ಬರು ಅದಾರ ಅಂತಂದು ಒಟ್ಟ ಯಾವತ್ತಿಗೂನು ಹೆಣ್ಮಕ್ಳಿಗೆ ಇದನ್ನು ಕೊಡ್ಬಾರ್ದು, ಒಬ್ಬೊಬ್ರನ್ನ ಬಿಟ್ಟು ಹೋಗ್ಬಾರ್ದು ಹೆಣ್ಮಕ್ಳನ್ನ, ಜೊತೆಗೆ ಕರ್ಕೊಂಡು ಹೋಗ್ಬೇಕ.
ಇಲ್ಲ ಪ್ರಭು, ನಾನಾದ್ರೂ ಬಿಟ್ಟು ಹೋಗಲ್ಲ, ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ನಾನು.
ಹ್ಞೂ
ಆಕಿಗೆ ಯಾಕ ಒಂದ್ ಸ್ವಲ್ಪ ಮೈಯಾಗ ಸುಸ್ತಾದಂಗ ಆಗೈತೆ.
ಹ್ಞೂ
ಇನ್ನ ಗಾಡಿ ಮ್ಯಾಗ ಬರೋಬ್ಬರಿ ಒಂದ್ ಎಪ್ಪತ್ತೆಂಬತ್ತು ಕಿಲೋಮೀಟರ್ ಆಗುತ್ತ, ಸುಸ್ತಾಗತ್ತ ಅಂತ ಬಿಟ್ಟು ಬಂದೆ. ಈಗ ನಾಳೆ ಹೋಗೋತ್ನ್ಯಾಗ ಮತ್
ಚೆನ್ನಾಗೇ ಇದ್ರಲ್ಲ ಅವರು, ಮಧ್ಯಾಹ್ನ ಟೈಮ್ ಆ ಕಡೆಗೆ ಹೋದಾಗ ಬಟ್ಟೆ ಗಿಟ್ಟೆ ಕರೆಯಾಕತ್ತಿದ್ರು.
ನಾನು ಆಫೀಸ್ ಹೋಗೋತ್ನ್ಯಾಗ ಆರಾಮ ಇದ್ಲಪ್ಪ.
ಹ್ಞೂ
ಈಗ ಬರ್ಬರ್ತಾ ಯಾಕೋ ಒಂದ್ ಸ್ವಲ್ಪ ಯಾಕ ಸುಸ್ತಾದಂಗ ಆಗೈತಿ, ಏನ್ರ ಒಂದ್ ಸ್ವಲ್ಪ ಜಡ ಗಿಡ
ನೋಡಿ,
ಹ್ಮ್
ಆಗಿರ್ಬೇಕು.
ಅಲ್ಲ ಸಡನ್ಲಿ ನಿಮಗೆ ಒಮ್ಮದಮಿಗೆ ಅದು ಹೆಂಗೆ ಆರಾಮದಂಗೆ ಆಗೈತೆ ಒಂದು ಸ್ವಲ್ಪ ನೋಡು, ಗಮನ ಹರಿಸು.
ಹ್ಮ್ ಸರಿ, ನೀವು ಹೋಯ್ ಬಾರಪ್ಪ.
ಹ್ಮ್ ಹ್ಮ್ ಆಯ್ತು, ನಾನು ಬರ್ಲಾ?
ಹಾಂ ಹಾಂ ಹೋಯ್ ಬಾ. ಹ್ಞೂ
ಅಂದಂಗ ನಮ್ಮ ಯಾಕ ಪ್ರಭುನ ವಾತಾವರಣನು ಯಾಕ ಒಂಥರನ ಐತಿ ಇವತ್ತು. ಹೇಳುದು ಯಾಕ ಕರೆನ ಐತಿ. ಅಂದಂಗ ಈಗೀಗ ನನ್ನ ಹೆಂಡತಿ ಯಾಕ ಒಂಥರನ ಮಾಡಾಕತ್ತಾಳ. ಅಲ್ಲ, ಈ ತರ ನಾನು ಯಾವಾಗ್ಲೂ ಬಿಟ್ಟು ಇರ್ತಿದ್ದಿಲ್ಲ, ಒಂದ ಮಾತಿಗೆ ಹೋಗ್ಬಾ ಹೋಗ್ಬಾ ಅಂತ ಒಬ್ಬನ ಕಳ್ಸಾಕತ್ತಾಳ. ಏನ ಪಾಪ ಮೈಯಾಗ ಹುಷಾರಿರ್ಲಿಕ್ಕಿಲ್ಲ, ಏನ್ ಸುದ್ದಿ ಏನು ಏನ್ ಸುದ್ದಿ ನನಗೂ ತಿಳಿಲಾರ್ದಂಗ ಆಗೈತಿ. ಇರ್ಲಿ, ನಾವು ಚಸ್ಮಾ ಅಲ್ಲ, ಚಸ್ಮಾ ತೊಗೊಂಡು ಹೋಗ್ಬೇಕು. ಅಥವಾ ನಂದು ನೂರ ಎಂಟು ವಿಚಾರ, ಚಸ್ಮಾ ಒಂದು ತೊಗೊಂಡು ಹೋದ್ರ ಆತು.
ಏ ಹಂಗೆ ಯಾಕೆ ಹೇಳಕ್ ಹೋಗ್ತಿಲ್ಲ ಯಪ್ಪ, ಯಾಕಂದ್ರೆ ಮತ್ತೊಬ್ರು ಸುದ್ದಿ ನಮಗೆ ಎದಕ್ಕೆ ಬೇಕು? ಈಗ ಅವ್ರು ಏನಾರ ಆಯ್ತು ಅಂದಂದ್ರೆ ನಾಳೆ ಬಗ್ನು ಹೊಡೆದಾಟ ಬಿತ್ತೆ ಅಂದಂದ್ರೆ ಯಾರು ಹೇಳ್ಯಾರ ಅಂತಂದು ಅವ್ರು ಅಂತಾರ, ಆಮೇಲೆ ತಿರುಗಿ ಅವ್ರು ನಮ್ಮ ಹತ್ರ ಬರ್ತಾರ.
ಲೇ ಸಗರ ಸಗರ ಸಗರ, ಅವ್ನ ಹೆಂಡತಿ ಐಡಿಯಾ ನೋಡಲಿ.
ಅದಕ್ಕೆ ಬ್ಯಾಡಲ್ಲಿ.
ಅವನ್ನ ಈಗ ಇದನ್ನ ಇಡ್ಲಿ, ಅವ್ರ ತಮ್ಮ ಫೋನ್ ಹಚ್ಚನ ಹಂಗೆ ಹಚ್ಚನ ಅಂತಂದೇಳಿ ಅವ್ನು ಕಳಿಸಿ ನಾಗೇ ಓಡೋದಲಿ, ನಾಗೇ ಅವ್ರ ಮನೆ ಕಡೆ ತಡ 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 ಓಡೋಗ್ಯಾನ.
ಹ್ಞೂ ನಾನು ನಿನಗೆ ಅವತ್ತು ಏ ಬೀಳ್ತಾನ, ಗ್ಯಾರಂಟಿ ಬೀಳ್ತಾನ.
ಈಗ ಪಕ್ಕ ಸಿಗ ಬೀಳ್ತಾನೆ ಅವನು. ಅದಕ್ಕೇನೆ ನಾನು ಅಷ್ಟು ಮಾಡಿ ಅವನು ವಾಪಸ್ ಕಳ್ಸಿರೋದು.
ಏ ಏ ಕರೆಕ್ಟಾ ತಡಿ ಈಗದ.
ಹ್ಞೂ ಹ್ಞೂ
ಯಾಕಂದ್ ಗೊತ್ತೇನು, ಈಗ ಅವ್ನು ಟೇಸ್ಮ ಬಿಟ್ಟು ಹೋಗಿದ್ದು ಒಂದಿತ್ತ ಎಲ್ಲ ಇತ್ತ, ನೋ ನೋಡೋಣಂತ ಬಾಲಿ ಹಂಗ ಅವ್ರ ಮನೆ ಕಡೆಗೆ ಹಂಗ ಅಡ್ಡಾಡ್ಕಂತ ಹೋಗೋಣ ನಾವು.
ಹಾಂ ಹ್ಞೂ ಸಿಗ ಬೀಳ್ತಾರ ನೋಡವ್ರು, ಪಕ್ಕ ಪಕ್ಕ ಸಿಗ ಬೀಳ್ತಾರೆ ಇವತ್ತು.
ಏ ಸಿಗ ಬೀಳಿ ಬಾ.
ಹ್ಞೂ.
ಹ್ಞೂ.